Bidar ನಲ್ಲಿ ಕೆಇಬಿ ಕಚೇರಿಯ ಸ್ಟೋರ್ ರೂಮ್ಗೆ ಬೆಂಕಿ ಹೊತ್ತಿ ಧಗಧಗನೆ ಹೊತ್ತಿ ಉರಿತು ಟ್ರಾನ್ಸ್ಫಾರ್ಮರ್ ರೂಮ್. ಆ ರೂಮ್ನಲ್ಲಿ ಆಯಿಲ್ ಶೇಖರಣೆ ಮಾಡಲಾಗಿತ್ತು. ಬೆಂಕಿಯ ಕೆನ್ನಾಲಿಗೆ ಹೊತ್ತಿ ಉರಿತು. ಆ ಬೆಂಕಿ ನಂದಿಸೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಡಬೇಕಾಯಿತು. ಬೆಂಕಿ ಕಂಡು ಸ್ಥಳೀಯರಲ್ಲಿ ಆತಂಕ ಮನೆ ಮಾಡಿತು.
ಅಲ್ಲಿ ಕೆಬಿ ಕಡೆ ಬರ್ರಿ, ಬೆಂಕಿ ಐತೈತಿ ಕೆಬಿ ಇದ್ರಾಗ ಪಟ್ಟಂತ ಬರ್ರಿ.
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಇದು Bidar ನ ಕೆಇಬಿ ಕಚೇರಿಯ ಸ್ಟೋರ್ ರೂಮ್. ಟ್ರಾನ್ಸ್ಫಾರ್ಮರ್ ರೂಮ್ನಲ್ಲಿ ಆಯಿಲ್ ಕೂಡ ಶೇಖರಣೆ ಮಾಡಿದ್ದು ಈ ಬೆಂಕಿ ಇನ್ನಷ್ಟು ವ್ಯಾಪಿಸೋದಕ್ಕೆ ಕಾರಣ ಆಯಿತು.
ಅಲ್ಲಿ ಕೆಬಿ ಕಡೆ ಬರ್ರಿ, ಬೆಂಕಿ ಐತೈತಿ ಕೆಬಿ ಇದ್ರಾಗ ಪಟ್ಟಂತ ಬರ್ರಿ.
ಇದು ಸ್ಥಳೀಯರಲ್ಲಿ ಆತಂಕಕ್ಕೂ ಕೂಡ ಕಾರಣ ಆಗಿತ್ತು. ಈ ಬೆಂಕಿ ನಂದಿಸೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಸಾಕಷ್ಟು ಹರಸಾಹಸ ಪಡಬೇಕಾಯಿತು. ಈ ಘಟನೆ ಕುರಿತಾಗಿ ಡೀಟೇಲ್ಸ್ ಪಡೆಯೋಣ.
ಅಲ್ಲಿ ಕೆಬಿ ಕಡೆ ಬರ್ರಿ, ಬೆಂಕಿ ಐತೈತಿ ಕೆಬಿ ಇದ್ರಾಗ.
ನಮ್ಮ ರಿಪೋರ್ಟರ್ ಲಿಂಗೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಲಿಂಗೇಶ್, ಈ ಸ್ಟೋರ್ ರೂಮ್ಗೆ ಬೆಂಕಿ ಹೊತ್ಕೊಂಡದ್ದು ಹೇಗೆ, ಏನಾಯ್ತು ಅಲ್ಲಿ ಅಂತ?
ಹೌದು ಪ್ರತಿಮಾ, ಬೆಳ್ಳಂ ಬೆಳಿಗ್ಗೆನೆ ಏನಂತಂದ್ರೆ ಇವತ್ತು ಏನೊಂದು Bidar ನಗರದಲ್ಲಿರುವಂತಹ ಕೇಂದ್ರ ಜೆಸ್ಕಾಂ ಕಚೇರಿಯ ಪಕ್ಕದಲ್ಲಿರುವಂತಹ ಸ್ಟೋರ್ ರೂಮ್ ನಲ್ಲಿ ಬೆಂಕಿ ಕಾಣಿಸಿಕೊಂಡಿರುವಂತದ್ದು. ಈ ಒಂದು ಬೆಂಕಿಗೆ ಕಾರಣ ಅಂತಂದ್ರೆ ಈಗ ಇಲ್ಲಿವರೆಗೆ ಏನಂತಂದ್ರೆ ಯಾವುದೇ ರೀತಿಯಾದಂತ ಮಾಹಿತಿ ತಿಳಿದು ಬಂದಿಲ್ಲ. ಆಕಸ್ಮಿಕವಾಗಿ ಬೆಂಕಿ ತಗುಲಿದೆ ಅಂತ ಅಲ್ಲಿನ ಏನೊಂದು ಇಒ ಅವರು ಹೇಳ್ತಾ ಇರುವಂತದ್ದು. ಏನು ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಏನಂತಂದ್ರೆ ಸ್ಟೋರ್ ರೂಮ್ ನಲ್ಲಿ ಏಕಾಏಕಿ ಏನಂತಂದ್ರೆ ಬೆಂಕಿ ಕಾಣಿಸಿಕೊಂಡಿರುವಂತದ್ದು. ಇವತ್ತು ರವಿವಾರ ಇರೋದ್ರಿಂದ ಹೆಚ್ಚಿನ ಸಿಬ್ಬಂದಿಗಳು ಕೂಡ ಜೆಸ್ಕಾಂ ಕಚೇರಿ ಕಡೆ ಬಂದಿರ್ಲಿಲ್ಲ. ಹೀಗಾಗಿ ಒಬ್ರು ಇಬ್ರು ಸಿಬ್ಬಂದಿ ಅಲ್ಲಲ್ಲಿ ಓಡಾಡ್ಕೊಂಡಿದ್ರು. ಆ ಸ್ಟೋರ್ ರೂಮ್ ಪಕ್ಕದಲ್ಲೇ ಇರುವಂತಹ ಒಬ್ರು ಸಿಬ್ಬಂದಿ ಏನಂತಂದ್ರೆ ಬೆಂಕಿ ಕಾಣಿಸಿಕೊಂಡಿದ್ದ ಕೂಡ್ಲೆ ಏನಂತಂದ್ರೆ ಅಗ್ನಿಶಾಮಕ ಸಿಬ್ಬಂದಿಗೆ ಕರೆ ಮಾಡಿದ್ದಾರೆ. ಅಷ್ಟೊತ್ತಿಗೆ ಏನಂತಂದ್ರೆ ದೊಡ್ಡ ಪ್ರಮಾಣದಲ್ಲಿ ಹೊತ್ತಿ ಉರಿದಂತ ಬೆಂಕಿ ಸಾಕಷ್ಟು ಪ್ರಮಾಣದಲ್ಲಿ ಹಾನಿ ಮಾಡಿರುವಂತದ್ದು. ಸುಮಾರು 5 ಲಕ್ಷಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಈಗಾಗಲೇ ಏನಂತಂದ್ರೆ ಹಾನಿಯಾಗಿದೆ ಅಂತ ಅಲ್ಲಿನ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಇನ್ನೂ ಕೂಡ ಪರಿಶೀಲನೆ ನಡೀತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿಗಳು ಏನಂತಂದ್ರೆ ಬಂದು ಈಗಾಗಲೇ ಏನಂತಂದ್ರೆ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿರುವಂತದ್ದು.
ರೈಟ್,
ಯಾವುದೇ ಏನಂತಂದ್ರೆ ಸಿಬ್ಬಂದಿಗಳು ಯಾರು ಅಲ್ಲಿ ಇಲ್ಲದ ಇರುವ ಕಾರಣದಿಂದ ಯಾರಿಗೂ ಕೂಡ ಯಾವುದೇ ಪ್ರಾಣ ಅಪಾಯ ಆಗಿಲ್ಲ. ಆದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಅಂತ ತಿಳಿದು ಬಂದಿದೆ ಪ್ರತಿಮಾ.
Thanks Lingesh ತಮ್ಮೆಲ್ಲ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.